ಹಾಯ್, ಹೆಲೋ, ನಮಸ್ತೆ. ಎಂಚೊಲ್ಲರ್ ಮಾತೆರ್ಲ? ಇನಿ ಆಟಿದ ಅಮಾವಾಸ್ಯೆ. ಇಂಚ ಅಮ್ಮ ಕೆತ್ತೆ ಅಣ್ಣೆ ಪಸಂಬತ್ತಿತ್ತೆರ್. ಅವೇನಿತ್ತೆ ಕ್ಲೀನ್ ಮಲ್ತುದು ಎಂಕುಲು ರೆಡಿ ಮಲ್ತೊಂದುಲ್ಲ ಕಷಾಯಗು. ಅಮ್ಮ ಅವೇನು ಪಿರೆಸೊಂದು ಪೂರ ಗುದ್ದುದು ಪೂರ ಎಂಕುಲು ಕಡೆದು ಅವೆನ್ ರೆಡಿ ಮಲ್ತ. ಪಾಲೆದ ಕೆತ್ತೆದ ಕಷಾಯ ಎಂಚ ಮಲ್ಪುನು ಪಂದ್ ತುಳುನಾಡ್ದ ಪೂರಗಲೆಗ್ಲ ಜಾಸ್ತಿ ಅದು ಗೊತ್ತುಂಡು. ಗೊತ್ತುಪ್ಪಂದಿನಗಲೆಗ್ ಯಾನ್ ಕುಡೊಂಜಿ ವೀಡಿಯೋ ಪಾಡ್ದೆ, ಐಟ್ ಉಂಡು ಎಂಚ ಮಲ್ದಿನಿ ಪಂದ್.
ಆಟಿದ ಮರ್ದ್ ಆತುಂಡು. ಉಂದೆನಿತ್ತೆ ಪರ್ಪಿನಿ. ಆಟಿದ ಅಮಾವಾಸ್ಯೆದ ಮರ್ದನ್ ಯಾನ್ ಪರೊಂದುಲ್ಲೆ. ಉಂದು ಮಸ್ತ್ ಕೈಪೆ ಉಂಡು. ಯಾನ್ ಐಕ್ ಬೆಲ್ಲಲ ದೀವೊಂದೆ ಕೈತಲ್ಡ್. ಇತ್ತೆ ನಮ ಉಂದೆನ್ ಪರ್ಕ. ಪರ್ದಾಂಡ್, ಮಸ್ತ್ ಕೈಪೆ. ಪೂರಗಲೆಗ್ಲ ಆಟಿದ ಅಮಾವಾಸ್ಯೆದ ಎಡ್ಡೆಪ್ಪುಲು.
ಅಜ್ಜಿಗಂತೂ ದಾಲ ತಕರಾರ್ ದಾಂತೆ ಮರ್ದ್ ಪರಿಯೆ, ಖುಷಿ ಆಂಡ್. ಒವ್ಲ ಹಠ ಮಲ್ತುಜೆ ಇನಿ.
ದಿಂಗ್.
ಮಾತ್ರ ಕೈಪೆಡಾಯೆ ಬೊಕ ಏನ್ ಉಂಡಂದೆ ನಾಡ್ರೆ ಪೋತೆ, ಅಂಚಾದಿತ್ತುಂಡು.
ಪೋ. ಅಜ್ಜಿಕ್ನ ಕ್ಲಾಸಿಗೆ ಪೋದು ಬತ್ತ. ಪೋದು ಬತ್ತದು ಎಕ್ಕಡು ಕಷಾಯ ಪರ್ದಾದ್ ಪಾಯಸ ಯಾನ್ ಜಾಸ್ತಿ ತಿಂತುಜಿ. ಒಂದು ಮೆತ್ತದ ಗಂಜಿ ಐಕಿತ್ತೆ ಬತ್ತದು ಮೆತ್ತದ ಗಂಜಿ ತಿನ್ಪಿನಿ. ಮತ್ತು ಮಿತ್ತುಗ್ ಒಂಚೂರು ನೆಯ್ ಪಾಡ್ದು ತಿಂಡ ಬಾರಿ ಶೋಕಪ್ಪ. ಸ್ವರ ಇಜ್ಜಿ ಎಂಕ್, ಶೀತ ಆತುಂಡು. ದೊಂಡೆ ಪೂರಾ ಬೇನೆ. ಮರಣಿ ಒಂತೆ ದಿನ ಜ್ವರ ಇತ್ತುಂಡು, ಅವು ಬೊಕ್ಕ ಒಂತೆ ಕಮ್ಮಿ ಉಂಡಿತ್ತೆ. ಆಂಡ ಕಫ ಪೂರ ಕಮ್ಮಿ ಆತುಜಿ. ಅಂತೂ ಇಂತೂ ಒಂಜಿನಿ ಉಂದಾಂಡ್ ಅಮಾಸೆದ ಆಟಿದ ಅಮಾಸೆದ ಕಷಾಯ ಒಂಜಿ ಪರ್ದಾಂಡ್. ಅದ್ವಿಕ್ಲ ತಿನ್ನೊಂದುಲ್ಲೆ. ಎಕ್ಕಡೊರ ಆತುಂಡು ಬ್ಯಾಟಿಂಗ್ ಆಯನ. ಕುಡ. ಚಮಚ ಮಾತ್ರ ಕಿಂಜ ಬಸ ಇದೆ. ಅವು ಚಮಚನ ಸೌಂಟ ಗೊತ್ತಾಪುಜಿ.
ಸೌಂಟು.
<laughs> ಸೌಂಟುಡು ತಿನ್ಪಿನಾಯೆ.
ಅಂಚ ಬೊಕ್ಕ ಎಂಕುಲೊಂಜಿ ಇನಿ ಕ್ಲಾಸಿಗೆ ಪೋದು ಬನ್ನಗ ಎಂಕಲ್ನ ಐಟದ ರೋಡ್ ಉಂಡತೆ ಏತ್ ಲಾಯ್ಕ್ ಬನ್ನಗ ಒರ ಆ ಲೋಕ ಪೋದು ಈ ಲೋಕ ಬತ್ತಿಲೆಕ್ಕ ಆತು. ಒಂಜಿ ವೇಳೆ ಪ್ರೆಗ್ನೆಂಟ್ ದಕುಲು ಏರ್ಲ ಇತ್ತೆರ್ ಬಂದಾಂಡ ಅವ್ಲೆ ಪೆದ್ದೇರ್ ಆ ನಮೂನೆ ಆತುಂಡು ರೋಡ್. ದಾಲ ಎಡ್ಡೆ ಇಜ್ಜಿ. ಐಟ್ ಪೋಪಿನ ಪಂಡನೆ ಪೋಡಿಗೆ ಆಪುಂಡು ಜೋಕ್ಲೆನ್ ಲೆತ್ತೊಂದು ಗಾಡಿಡ್. ಕುಡೊಂಜಿ ಗಾಡಿ ಬನ್ನಗಂತೂ ಟಿಪ್ಪರ್ದಕುಲು ಬಸ್ದಕುಲು ಬನ್ನಗ ಮಸ್ತ್ ಪೋಡಿಗೆ ಆಪುಂಡು. ಅಂಚ ಇತ್ತುಂಡು ರೋಡ್. ಅವೇನು ಒಂದು ಮಲ್ತುದು ಸಾ ಒಂಜಿ ದಾಂಟುಂಡು ಪಂಡನೆ ಸಾಧನೆ ಇತ್ತೆ ಅಂಚ ಆತುಂಡು. ಇತ್ತೆ ಅವೇ ಪಾಯಸ ತಿನ್ನೊಂದುಲ್ಲ, ಪಾಯಸ ತಿನ್ನೊಂದುಲ್ಲ, ಪಾಯಸ ಅತ್ತು ಮೆತ್ತದ ಗಂಜಿ. ಬೊಕ್ಕ ಮೇರ್ ಪಂಡೇರು ಫಿಲ್ಮು ಪೋಯಿ ಪಂದ್. ಅಂಚ ಇನಿ ಫಿಲ್ಮು ಪೋಕ ಪಂದ್ ಉಡುಪಿಗ್ ಕಲ್ಪನಾ ಟ್ಯಾಕೀಸ್ಗ್. ಅಂಚ ಅವ್ಲು ಧರ್ಮ ದೈವ ಪಿಕ್ಚರ್ಗಂದು ಉಂಡೆ ಇಜ್ಜ ಗೊತ್ತುಜಿತ್ತೆ. ಏಪೊಡ್ದಿಂಚಿ ಪೋಡು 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 ಪೋಡೆ ಅಂದೇ ಪನೊಂದಿತ್ತೇನೆ ಆತಿಜಿ. ಇನಿ ಟೈಮ್ ಬೈದುಂಡು ಐಕ್ ಮೇರ್ ಪೋಯಿ ಪಂತೆರ್. ನನ ಪೋಪಿನಿ ಪಿದಾಡೋಡು. ಪಿದಡಿ ಎಂಕುಲು ನನ ಮೇರ್ ನನ ಬರೋಡು. ನಮಗೆ ಗರುವಡು ಚೆತ್ತಿ ಗರ್ವ ಬೈದುಂಡು. ಬರ್ಪುಜೆಗೆ ಬರ್ಪುಜತ ಮೇರೇನು ಕಾತೊಂದುಲ್ಲ. ಅವು ಎಂಕಲ್ನ ತಗಲೆಗ್ ಅಂಚೆನೆ ಪಿದಾಡ್ನಾಗ ಒಂಜಿ ಏನಾಂಡಲ ಮೈಟ್ ಬರ್ಪಿನ ಅಂಚ ಅಂಚ ಜಸೊಂದೆ ಪಿದಾಡ್ನ ಎಂಕುಲು ಮೇರ್ಲ ಬತ್ತೇರು. ಆರು ಪಿದಾಡ್ದು ಎಂಕುಲು ಪಿದಾಡುವ ಧರ್ಮದೈವ ಪಿಕ್ಚರ್ಗ್. ಎಂಚ ಉಂಡು ಏನಂತ ತೂವೊಡು. ನಮ್ಮ ತುಳು ಫಿಲ್ಮ್, ತುಳು ಫಿಲ್ಮ್ಗೆ ಆಯ್ನಾತ್ ನಮ ಪೋವೊಡು, ಸಪೋರ್ಟ್ ಮಲ್ಪೊಡು. ಅಂಚ ಅದು ಯಾನ್ ಜಾಸ್ತಿ ಆದ್ ತುಳು ಫಿಲ್ಮ್ ಬತ್ತುಂಡ ಪೋಪೆನೆ, ಇಜ್ಜಂದಿಜ್ಜಿ. ಲೆಸನ್ ಪೋಪೆರ್ ಮೇರ್. ಅಂಚ ಇತ್ತೆ ಪಿದಾಡುವ ಎಂಕುಲು. ಬರ್ಸಲ ಬರೊಂದುಂಡು, ಉದಾಸೀನಲ ಆವೊಂದುಂಡು ಪೋರೆ. ಬೊರ್ಚಿ ಮೂಡ್ಲ ಇಜ್ಜಿ ದಾಲ. ಪಿದಾಡ್ನ ಎಂಕುಲು ನನ ಪಿದಾಡ್ದು ಅಲ್ಪ ಸಿಕ್ಕುಗ ಸಿಕ್ಕುಗದ ಇದಾನೆ ದೆಂಗದುಗುಲ್ಲ ಪೊಡಿಗೆ ಹಪ್ಪಳ ಬೊಕ ಓ ಎನ್ನಡ ಕೋಪಗೆ ಎಡ್ಡೆ ಒರಿ.
ಬತ್ತ ಧರ್ಮದೇವದಡೆ ಅಣ್ಣ ಪದ್ರಡಾರೆ ಐನಿ ಬಲ. ಎಂಕುಲು ವನಸ್ ಮಲ್ತ್ ಬರ್ಪ ಪಂದ್ 1 ಗಂಟೆ ಟಿಕೆಟ್ ಕೊರ್ಪಿನತ ಅಂದ್ ವನಸ್ ಮಲ್ಪರೆ ಪೋವೊಂದುಲ್ಲೆ ಇತ್ತೆ.
ಫಿಲ್ಮ್ಗ್ ಟಿಕೆಟ್ ಕೊರ್ರೆ ಲೇಟ್ ಉಂಡು ಪಂದ್ ಬೊಕ ಎಂಕುಲು ವನಸ್ ಮಲ್ತ್ ಬರ್ಕ ಪಂದ್ ವನಸ್ ಮಲ್ತ್ ಮಲ್ಪರೆ ಪೋಯ. ದೊಣ್ಣೆ ಬಿರಿಯಾನಿ ಸ್ಪೆಷಲ್ ಎಂಪೈರ್ ಏನ ಅವು ಇತ್ತುಂಡು ಹೋಟೆಲ್, ಅಡೆ ಪೋಯ. ದೊನ್ನೆ ಬಿರಿಯಾನಿ ಗೆತೊಂಡೆ ಎಂಕುಲು. ಬೊಕ್ಕ ಎಗ್ ಚಿಲ್ಲಿ ಮಸ್ತ್ ಲಾಯ್ಕ್ ಇತ್ತುಂಡು, ಎಂಕ್ ಮಸ್ತ್ ಇಷ್ಟ ಆಂಡ್ ಅಲ್ಪ. ನನೊರ ಪೋಯಿನದಗ ಅಡೆಗ್ ಪೋಡು. ಉಂದು ಅಮಸರ ಅಮಸರೋಡು ಗೆತೊನ್ನಿ ಎಂಕುಲು. ಪಂಡ ಟೈಮ್ ಇಜ್ಜಂಡ್, ಬೊಕ ಓಲ ಫಿಲ್ಮ್ ಸ್ಟಾರ್ಟ್ ಆಂಡ ಪಂದ್ ಅಂಚಾದ್.
ಓದು ಏನು ಮತ್ತೆ ಒಂದು ಓದು, ಒಂದು ಅಕ್ಷರ ಓದು ಏನು? ಹ? ಬೊಕ್ಕ ಬೊಕ್ಕ ಏನು?
ಚಿತ್ರ ಇಜ್ಜೈಟ್ ತೂಲ ಓದು.
ಹ?
ಕೀ ಅವು.
ಅತ್ತೆಯಾ? ಈ ಒಡೆ ಬೈದಿನಿ ಬೈದಿ ನೋಡಿ.
ಏನ್ ತಿಂತೀರಾ? ಏನ್?
ಏನು ಏನು ಏನು?
ಏನ್ ತಿಂತೀರಾ ಕೇನು?
ಏನು ತಿಂತೀರಾ? ಒಡೆ ಬೈದಿನಿ ಹೋಟೆಲ್ ಗತ.
ಕೇನ್ ಅತ್ತೀಯ?
ಏನ್ ತಿಂತೀರಾ?
ಏನ್ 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 ತಿಂತೀರಾ? ಏನು ತಿಂತೀರಾ ಕೇನ?
ನಾನು ಬಿರಿಯಾನಿ ತಿಂತೀನಿ, ಮತ್ತೆ ನಾನು ಕಬಾಬ್ ತಿಂತೀನಿ, ಮತ್ತೆ ನಾನು
ನೆಕ್ಕ್ ವನಸುಗು ಕಾಸ್ ಕೊರ್ನಲ್ದಲ ಬೇಜಾರಿಜ್ಜಿ, ಲಾಯ್ಕ್ ಇತ್ತುಂಡು. ಎನ್ನ ಮಗಕ್ಲ ಇಷ್ಟ ಆಂಡ್, ಹಸ್ಬೆಂಡ್ಲ ಪಂಡೆರ್ ಲಾಯ್ಕ್ ಇತ್ತುಂಡು ಪಂದ್. ಎಗ್ ಚಿಲ್ಲಿಲ ಅಂಚನೆ ಮಸ್ತ್ ಲಾಯ್ಕ್ ಇತ್ತುಂಡು. ಉಂದು ಕಲ್ಪನಾ ಟಾಕೀಸ್ ದಲ್ಪನೆ ಉಡುಪಿ, ದೊನ್ನೆ ಬಿರಿಯಾನಿ ಎಂಪೈರ್ ಪಂದ್. ಫುಡ್ ಪೂರ ಲಾಯ್ಕ್ ಉಂಡು. ನಿಗುಲ್ಲ ಪೋಪಿನಾಂಡ ಒರ ಪೋದು ವಿಸಿಟ್ ಮಲ್ತ್ ಬಲೆ. ಏಪಲ ಬಿರಿಯಾನಿ ಸ್ಪೂನುಡು ತಿಂಡ ಅವು ಟೇಸ್ಟ್ ಅತ್ತ್. ಐಕ್ ಯಾನ್ ಸ್ಪೂನ್ ಸೈಡ್ ದೀದ್ ಕೈಟೆ ತಿನ್ನಿ. ಬಿರಿಯಾನಿ ಏಪಲ ಕೈಟ್ ತಿನ್ನೋಡು, ಕೈಟ್ ತಿಂಡನೆ ಟೇಸ್ಟ್ ಒಂಥರ ಏನನ ಟೇಸ್ಟ್ ಬರ್ಪುಂಡು ಐಟ್ ಅಂಚಾದ್.
ಹೌದಪ್ಪೆ. ಮಸ್ತ್ ತಿರ್ತು ಬರ್ಚಿ. ಅದ್ವಿ ಬೊರ್ಚಿ ಅದ್ವಿ.
ವರ್ಷ.
ಬಾಬಾ.
She she she. ಯಾ. ಎಂಕ್ಲ ಆತಾಯನ ಮನಸ್ಸು ಮಂತ್ ಬೈದ ಕೂಡ ಅದ್ವಿಕ್ಗೆ ಜ್ಯೂಸ್ ನಮ್ಮನ್ನ ಮುಂದೆ ಪಾಪ್ಕಾರ್ನ್.
ಜ್ಯೂಸ್. ಧರ್ಮದೈವ.
ತೂಕ ಮಲ್ತಿನ ಏರ್ಲಜ್ಜೆರ್ಗೆ ಅಂಚಿತ್ತ ಆ ಕಾಲಘಟ್ಟಡ್ ದೈವ ಒಂಜಿ ಕಡೆ ಹಿಡ್ದು ಬೊಕ್ಕೊಂಜಿ ಕಡೆಗೆ ಸವಾರಿ ಮಲ್ಪೆನ ಗೆಂದಿ ಜನ ಮಾಡಿ ನಮ್ಮ ಗುಡ್ಡ ಸಾಲೊಡ್ದು ನಮ್ಮ ಇಲ್ಲ ಚಾಲದ ಬದುಕು ನಮ್ಮ ವೃಂದಾವನದ ಕಟ್ಟೆ ಉಂಡತ ಪಂಡ ತುಳಸಿ ಕಟ್ಟೆತ ಆ ತುಳಸಿ ಕಟ್ಟೆಗೆ ಬದುಕು ನಂಗೆ ಆಶೀರ್ವಾದ ಮಂತದ ಬೋಂದು ತಿರುಗ ಮಗ ಒಂದು ನಮ್ಮ ಧರ್ಮ ದೈವ.
ಎಂಕುಲು ಫಿಲ್ಮ್ ಪೂರ ಪೋದು ಬತ್ತ. ಪೋದು ಬತ್ತದು ಒಂಚೂರು ಯಾನ್ ಬತ್ತದು ರೆಸ್ಟ್ ಮಲ್ತದು ಅದ್ವಿಕ್ನ ಕ್ಲಾಸ್ ಮಾತ ಪೋದು ಬತ್ತ. ಫಿಲ್ಮ್ ಎಡ್ಡೆ ಇತ್ತುಂಡು, ಸಾಧಾರಣ ತಕ್ಕ ಮಟ್ಟಿಗೆ ಇತ್ತುಂಡು. ನಮ್ಮ ದೈವ ದೇವೆರ್ನ ಕಾರ್ಣಿಕ ಎಂಚ ಪಂದ್, ನಮ್ಮ ನಂಬುದಿನ ದೈವ ದೇವೆರ್ ನಮನ್ ವಾ ರೀತಿ ನಮಕ್ ಬೆರಿಸಾಯ ಕೊರ್ಪೆರ್ ಪನ್ಪಿನ ಒಂಜಿ ಆ ಫಿಲ್ಮ್ ಇತ್ತುಂಡು ಧರ್ಮದೈವ ಪಿಕ್ಚರ್ಡ್. ಆಂಡ ಬೇಜಾರ್ದ ಸಂಗತಿ ದಾದಂದ್ ಪಂಡ ಅಲ್ಪ ಜನನೇ ಇಜ್ಜಾಂಡ್ ಥಿಯೇಟರ್ಡ್, ಒಂತೆ ಜನ ಇತ್ತೆರ್. ಅವು ಮಾತ್ರ ಮಸ್ತ್ ಬೇಜಾರಾಂಡ್. ನಮ್ಮ ತುಳುನಾಡು ತುಳುನಾಡ್ ನಮ್ಮ ತುಳುತ್ತನೇ ಫಿಲ್ಮ್ಗ್ ಏರ್ಲ ಬರ್ಪುಜೆರ್ ದಾನ್ಯ. ಅವೇ ಬೇತೆ ಕನ್ನಡದ ಫಿಲ್ಮ್ ಆವಡ್ ಏನೇ ಇತ್ತುಂಡು ಪಂದಾಂಡಲ ಐಟ್ ಜನ ಏತ್ ಉಪ್ಪುವೆರ್ ಏತ್ ದಿನ ಆಂಡಲ. ಅಂದ್ ಮಸ್ತ್ ಕಾಮಿಡಿ ಇಜ್ಜಿ ಅತ್ತ್ ಮಸ್ತ್ ಫ್ಯಾಮಿಲಿದ ಒಂಜಿ ರೊಮ್ಯಾಂಟಿಕ್ ಆವಡ್ ಫ್ಯಾಮಿಲಿ ಉಂದೆತ ಆವಡ್ ಆತ್ ಇಜ್ಜಿ ಐಟ್. ಆಂಡಲ ಏನನ ಒಂಜಿ ನಮಕ್ ತೂವರೆಗಂದ್ ಕೊರ್ತೆರ್, ಮಲ್ದೆರ್ ಆತ್ ಬಂಗ ಬುಡ್ದಗುಲು. ಆಂಡ ಐಕ್ ಜನ ಇಜ್ಜಿ ಪಂದ್ ಪಂದಾನಗ ನಿಜವಾದ್ಲ ಎಂಕ್ ತೂದು ಮಸ್ತ್ ಬೇಜಾರಾಂಡ್. ಮಲ್ದೆರ್ ಎಂಕ್ ಇಷ್ಟ ಆಂಡ್ ದಾಲ ಮಸ್ತ್ ಉಂದತ್, ಆಂಡ ತಕ್ಕ ಮಟ್ಟಿಗ್ ಮಲ್ದೆರ್ ಫಿಲ್ಮನ್, ಇಷ್ಟ ಆಂಡ್ ಎಂಕ್. ದೇವೆರ್ ನಮಕ್ ಆ ಜುಮಾದಿ ವಾ ನಮೂನಿ ಆ ಇಲ್ಲದಾಯಗ್ ಬೆರಿ ಸಹಾಯ ಕೊರ್ತೊಲು ಪನ್ಪಿನ ಅವು ನಮ್ಮ ಜೋಕ್ಲೆಗ್ ಗೊತ್ತಾವೊಡು. ನಮ್ಮ ಇಲ್ಲಡ್ ದೇವೆರೆಗ್ ಏ ಕೈ ಮುಗಿಜ ದೈವ ದೇವೆರ್ ಪಂಡ ಏನ ಎಂಚಿನ ಅವು ಕೆಲವು ಜೋಕ್ಲೆಗ್ ದಾಲ ಉಂದೇ ಇಪ್ಪುಜಿ. ಆಂಡ ಐಟ್ ಎನ್ನ ಮಗೆ ಕೇನೊಂದಿತ್ತೆ, ಅಮ್ಮ ಅವು ನಿಜನೇ, ಅವು ನಿಜನೇ, ಅವು ನಿಜನೇ ಅಂದ್. ಅಂದ್ ದೇವೆರ್ ನಮ್ಮ ಬೆರಿಸಾಯ ಕೊರ್ಪೆರ್ ಪನ್ಪಿನವು ಇನ್ನು ದೈವ ದೇವೆರ್ ಅವು ನಿಜನೇ. ಆಂಡ ಅಲ್ಪ ಎಂಕ್ ಅವೇ ಜನ ಇಜ್ಜಾಂಡ್. ತುಳು ಫಿಲ್ಮ್ಗ್ ಸಪೋರ್ಟ್ ಮಲ್ಪುಲೆ ಮಸ್ತ್ ಜನ. ನಮ್ಮ ತುಳುಕೆ ನಮ ಸಪೋರ್ಟ್ ಮಲ್ತುಜ ಪಂದಾಂಡ, ನಮನೇ ಮಲ್ತುಜ ಪಂದಾಂಡ ಏರ್ಲ ಮಲ್ಪುಜೆರ್. ಯಾನ್ ನೆರ್ದ್ ದುಂಬುಲ ಒಂಜಿ ಫಿಲ್ಮ್ ಯಾನ್ ತುಳು ಫಿಲ್ಮ್ಗ್ ಜಾಸ್ತಿ ಆದ್ ಪೋಪೆನೆ. ಎಂಕ್ ತಿಕ್ಕುನು ಒಂಜಿ ಆದಿತ್ಯವಾರ ಮಾತ್ರ. ಆಂಡ ಅವು ಪಿದಯಿ ಪೋರೆ ಮಾತ ಆತ್ ಉಪ್ಪುಜಿ. ಆಂಡಲ ಮೆರಡ ಕೆಲವು ಸಲ ಯಾನ್ ಪೋಯಿ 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 ಮೇರ್ಲ ಲೆಸೊಂದು ಪೋಪೆರ್ ತುಳು ಫಿಲ್ಮ್ ಇತ್ತುಂಡ. ಯಾನ್ ಕನ್ನಡ ಫಿಲ್ಮ್ ಮಸ್ತ್ ಕಮ್ಮಿ, ಏತೋ ಸಮಯ ಆಂಡ ದಾನೆ ಸುದೀಪ್ನ ಪಿಕ್ಚರ್ ಒಂಜಿ ಇತ್ತುಂಡ ಪೋಪೆ ಯಾನ್. ಅವು ಇತ್ತೆ ಅವ್ಲೇ ಇಜ್ಜಿ ಮದ್ಮೆ ಆಯಿ ಬೊಕ್ಕ. ಮದ್ಮೆ ಆವೊಡು ದುಂಬಾಂಡ ಯಾನ್ ಎನ್ನ ಫ್ರೆಂಡ್ ಸ್ಮಿತು ಪಂದಿತ್ತೆರ್ ಎಂಕ್ ಫಿಲ್ಮ್ ಪನ್ನಗ ಎಂಕ್ ಅರೆನೊಂಜಿ ಎನ್ನುಂಡೆ ಯಾನ್ ಆರ್ಲ ಸ್ಮಿತುಲ ಪೋವೊಂದಿತ್ತ ಎಂಕುಲು. ಅಂಚ ನನ ಅವೇ ತುಳು ಫಿಲ್ಮ್ಗ್ ಆಯಿನಾತ್ ಸಪೋರ್ಟ್ ಮಲ್ಪುಲೆ, ತುಳು ಫಿಲ್ಮ್ ಆಯಿನಾತ್ ಬೆಳೆಯೊಡು. ನಮ್ಮ ಕಾಂತಾರ, ಕಾಂತಾರಡ್ ಇತ್ತಿಲಕ್ಕ ಉಂದು ದೈವನು ರೌದ್ರ ಮಲ್ತ್ ತೋಜ್ಪದಿಲಕ್ಕ ನೆಟ್ಟ್ ದಾಲ ಇಜ್ಜಿ. ಆಂಡಲ ಎಡ್ಡೆ ಉಂಡು ಪಿಕ್ಚರ್, ಆಯಿನಾತ್ ಸಪೋರ್ಟ್ ಮಲ್ಪುಲೆ ತುಳು ಪಿಕ್ಚರ್ಲೆಗ್ಲ. ಅಂದ್ ಅವೆ ಆತೆ ಯಾನ್ ಆತ್ ಪಂದ್ ಈ ವಿಡಿಯೋನ್ ಯಾನ್ ಎಂಡ್ ಮಲ್ಪೆ ಯಾನ್ ವ್ಲಾಗ್ನ್. ಏರೇನ ಯೂಟ್ಯೂಬ್ ಚಾನಲ್ ನನ್ನ ಸಬ್ಸ್ಕ್ರೈಬ್ ಮಲ್ಪಂದೆ ಈ ವಿಡಿಯೋನ್ ತೂವೊಂದುಲ್ಲರ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪುಲೆ, ಸಪೋರ್ಟ್ ಮಲ್ಪುಲೆ. ನಿಕಲ್ನ ಫ್ಯಾಮಿಲಿ ಫ್ರೆಂಡ್ಸ್ ಮಾತ ಏರುಲ್ಲೆರ್ ಅಗಲೆಗ್ ಶೇರ್ ಮಲ್ತದು ಕಮೆಂಟ್ಸ್ ಮಾತ ಪಾಡ್ದು ಎಂಕ್ ಸಪೋರ್ಟ್ ಮಲ್ಪುಲೆ. ಸಬ್ಸ್ಕ್ರೈಬ್ ಮಲ್ಪನಗ ಅಲ್ಪ ಒಂಜಿ ಬೆಲ್ ಬಟನ್ ಉಂಡು, ಅವೆನ ಕ್ಲಿಕ್ ಮಲ್ಪುಲೆ. ಎನ್ನ ಯಾನ್ ನ್ಯೂ ವಿಡಿಯೋ ಪಾಡುವೆನ ಅವು ನಿಗಲೆಗ್ ಗೊತ್ತಾಪುಂಡು. ಐಕೋಸ್ಕರ ನೆತ್ ತುಳುಕು ಸಪೋರ್ಟ್ ಮಲ್ಪುಲೆ. ತುಳು ಪಿಕ್ಚರ್ನ ಆಯಿನಾತ್ ಮಿತ್ತ್ ಕನವರೆ ತೂಕ ನಮ ಪಂದ್ ಯಾನ್ ಈ ವಿಡಿಯೋನ ಇಡೆಗೆ ಎಂಡ್ ಮಲ್ಪುವೆ. ಬಾಯ್, ನೆಕ್ಸ್ಟ್ ವಿಡಿಯೋ ತಿಕ್ಕುಗ.